Hi friends, welcome back to my YouTube channel. ನಾನು ನಿಮ್ಮ Manjula.Gururaj. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಒಂದು ವಾರದಿಂದ ನಂಗೆ ವ್ಲಾಗ್ ಮಾಡಲಿಕ್ಕೆ ಆಗಿರಲಿಲ್ಲ, ಹಾಗೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ತಮ್ಮನೇಲಿ ನೋಡಿ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ನಾವು ನಮ್ಮ ಅಮ್ಮನ ಮನೆಗೆ ಅಮ್ಮನ ಬಿಡ್ಲಿಕ್ಕೆ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್. ಅಮ್ಮ ನನ್ನ ಹತ್ರನೇ ಇದ್ದರು. ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದಿರುವಾಗ ಸ್ವಲ್ಪ ಸಮಯ ನಮ್ಮೊಟ್ಟಿಗೆ ನಿಲ್ಲಿ ಅಂತ ಅಮ್ಮನನ್ನು ಉಳಿಸ್ಕೊಂಡಿದ್ವಿ ನಾವು. ಹಾಗೆ ಅಮ್ಮ ಸಹ ನಿಂತಿದ್ದರು. ನಾವು ಮನೆಯಿಂದಲೇ ಹೊರಡುವಾಗಲೇ ಹನ್ನೆರಡು ಮುಕ್ಕಾಲಾಗಿತ್ತು. ಊಟದ ಸಮಯ ಹಾಕ್ಕೊಂಡು ಬಂತು. ನಾವಿನ್ನು ಊಟ ಮಾಡಿ ಹೋಗುವ ಅಂತ ಹಸ್ಬೆಂಡ್ ಹೇಳಿದರು. ನಾವು ಉಪ್ಪಿನ ಅಂಗಡಿಗೆ ಪೇಟೆ ಹತ್ತಿರ ಬರುವಾಗ ಹಸ್ಬೆಂಡ್ ಹೇಳಿದರು, ನಾವು ಊಟ ಮಾಡಿ ಹೋಗುವ ಇಲ್ಲಿ ಅಂತ. ಆಯ್ತಂತ ಹೇಳಿದ್ವಿ. ಅಮ್ಮನೇ ನನಗೆ ಎಂಥ ಸಹ ಬೇಡ, ನನಗೆ ಊಟ ಮಾಡಿದ್ರೆಲ್ಲ ಆಗೋದಿಲ್ಲ, ನನಗೆ ವಾಮಿಟ್ ಬಂದಾಗ ಆಗ್ತದೆ, ನೀವೇ ಊಟ ಮಾಡಿ ಬನ್ನಿ ಅಂತ ಹೇಳಿದರು. ನಾವೀಗ ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಹೋಟ್ಲಿಗೆ ಬಂದ್ವಿ ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದೀವಿ. ಈ ವಿಡಿಯೋನ ನನ್ನ ಮಗಳು ಮಾಡಿದ್ದು, ಇನ್ಸ್ಟಾಗ್ರಾಮಿಗೆ ಹಾಕುವಾಗೆ ಅವಳು ವಿಡಿಯೋ ಮಾಡಿದ್ದು, ಅದನ್ನು ನಾನು ರೊಟೇಟ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾಗೆ ಊಟ ಎಲ್ಲ ಮುಗಿಸಿ ನಾವು ಹೊರಟೆವು. ಯಾರಿಗೆ ತಾನೇ ತಾಯಿ ಮನೆಗೆ ಹೋಗ್ಲಿಕ್ಕೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಗ್ತದೆ ಹೋಗಲಿಕ್ಕೆ. ಮಕ್ಕಳೆಲ್ಲ ಚಿಕ್ಕ ಇರುವಾಗೆಲ್ಲ ಊರಿಗೆ ಹೋದರೆ ಒಂದು ತಿಂಗಳು ಒಂದೂವರೆ ತಿಂಗಳೆಲ್ಲ ಇರ್ತದೆ ಫ್ರೆಂಡ್ಸ್. ಆದರೆ ಈಗ ಮಕ್ಕಳು ಸ್ಕೂಲಿಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ತುಂಬ ಸಮಯ ನನಗೆ ನಿಲ್ಲಿಕ್ಕಾಗೋದಿಲ್ಲ ಅಮ್ಮನ ಮನೆಯಲ್ಲಿ.
ಇಲ್ಲೇ ಉಂಟಲ್ಲ ಅವ್ರದ್ದು.
Hi. Hi guys. Hello friends.
ಉಂಟು.
ಇವರು ನಮ್ಮ ಅಜ್ಜಿ, ಇವರು ನಮ್ಮಪ್ಪ, ಇವರು ನಮ್ಮಮ್ಮ, ಇದು ನನ್ನ ತಂಗಿ, ಇದು ನಾನು.
ಮಕ್ಕಳಿಗೆ ಅಜ್ಜಿ ಮನೆಗೆ ಹೋಗ್ಲಿಕ್ಕೆ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅವಳಿಗಂತೂ ದೊಡ್ಡವಳಿಗಂತೂ ತುಂಬ ಇಷ್ಟ, ಚಿಕ್ಕವಳಿಗೆ ಸಹ ಇಷ್ಟ ಹೋಗಲಿಕ್ಕೆ. ನಾವು ಯಾವಾಗ ಅಜ್ಜಿ ಮನೆಗೆ ಹೋಗೋದು ಅಂತ ಕೇಳ್ತಾ ಇರ್ತಾರೆ ಸ್ಕೂಲಿಗೆ ಹೋಗುವಾಗೆಲ್ಲ. ಈಗ ನಿಮ್ಮ ಸ್ಕೂಲ್ ಇರೋ ಕಾರಣ ಹೋಗ್ಲಿಕ್ಕಾಗೋದಿಲ್ಲ, ರಜೆಯಲ್ಲೇ ಹೋಗೋದು ಅಂತ ಹೇಳ್ತಿದ್ದೆ. ರಜೆ ಕೊಟ್ಟ ತಕ್ಷಣ ಅಜ್ಜಿ ಮನೆಗೆ ಹೋಗುವ ಅಂತ ಹೇಳ್ತಾರೆ. ಅಲ್ಲಿ ಅಮ್ಮನ ಮನೆಯಲ್ಲಿ ಅಕ್ಕಪಕ್ಕ ಮನೆಗಳೆಲ್ಲ ಇರ್ತದಲ್ಲ, ಅವ್ರಿಗೆ ಆಟ ಆಡಲಿಕ್ಕೆ ಮತ್ತು ಅಂಗಡಿಗಳೆಲ್ಲ ಇರ್ತದೆ, ಅವರಿಗೆ ತಿಂಡಿ ತಿನ್ನಲಿಕ್ಕೆಲ್ಲ ಖುಷಿ ಆಗ್ತದೆ ಅಲ್ಲಿ. ಹಾಗೆ ಹೋಗುವ ಅಂತ ಹೇಳ್ತಾರೆ. ನಮ್ಮೂರಿಗೆ ಹೋದರೆ ನನ್ನ ಮಕ್ಕಳಿಗೆ ರೊಟ್ಟಿ ಬೇಕು, ಅಲ್ಲಿ ರೊಟ್ಟಿ ಮತ್ತು ಪಲ್ಯ ಇದ್ದರೆ ಎಂಥ ಸಹ ಬೇಡ ಅವ್ರಿಗೆ, ಅನ್ನ ಸಹ ಊಟ ಮಾಡೋದಿಲ್ಲ, ಬರೀ ರೊಟ್ಟಿನೇ ತಿಂತಾರೆ. ಹಾಗೆ ತುಂಬ ಖುಷಿ ಆಗ್ತದೆ ಮಕ್ಕಳಿಗೆಲ್ಲ. ಆದರೆ ಆವಾಗಿನಷ್ಟು ಹೋಗಿ ಇರಲಿಕ್ಕೆಲ್ಲ ಆಗೋದಿಲ್ಲ ನಮಗೆ ಈಗ. ಹಾಗೆ ಈಗ ನಾವು ಮಂಗ್ಳೂರಿಗೆ ಹೋಗ್ತಾ ಇದ್ದೇವೆ. ಮಂಗಳೂರು ರೋಡ್ ತುಂಬ ಚೆನ್ನಾಗಾಗಿದೆ ಈಗ, ಹೋಗಲಿಕ್ಕೆ ಖುಷಿ ಆಗ್ತದೆ ಮಾರ್ಗದಲ್ಲಿ. ಹಾಗೆ ನನ್ನ ಅಮ್ಮಂಗೆ ಹುಷಾರಿಲ್ಲ, ಅದೇ ನಮಗೆ ತುಂಬ ಬೇಸರ ಆಗ್ತಾ ಉಂಟು. ಅಮ್ಮನ ನೋಡುವಾಗ ಅವರಿಗೆ ಎಂಥ ಸಹ ಕೂಡೋದೇ ಇಲ್ಲ, ಏಳಿಸ್ಲಿಕ್ಕೂ ಕೂರಿಸ್ಲಿಕ್ಕೂ ಎರಡೆರಡು ಜನ ಅಥವಾ ಒಬ್ಬರಾದರೂ ಅವ್ರ ಹತ್ರ ಇರಲೇಬೇಕು ಈಗ, ಅಷ್ಟು ವೀಕ್ ಆಗಿದ್ದಾರೆ. ಹಾಗೆ ನಾವು ಊರಿಗೆ ಹೋಗುವ ಅಂತ ಹೋಗ್ತಾ ಇದ್ದೀವಿ. ತುಂಬ ಲಾಂಗ್ ಜರ್ನಿ ಆಗ್ತದೆ ಫ್ರೆಂಡ್ಸ್, ತುಂಬ ದೂರ ಆಗ್ತದೆ ಅಮ್ಮನ ಮನೆ. ನಮ್ಮ ಅಮ್ಮನ ಮನೆ ಬಂದು ಹಾವೇರಿ. ನಾವೀಗ ಮಂಗಳೂರಿಗೆ ರೀಚ್ ಆದ್ವಿ ಫ್ರೆಂಡ್ಸ್. ಇನ್ನು ತುಂಬ ಹೋಗ್ಲಿಕ್ಕುಂಟು ನಮಗೆ.
ನನ್ನ ಅಮ್ಮನ ಮನೆ ಹಾವೇರಿ. ನಮಗೆ ಕಾರಲ್ಲಿ ಹೋದರೆ ಒಂದು ಎಂಟು ಅವರ್ ಬೇಕು, ಬಸ್ಸಲ್ಲಿ ಹೋದರೆ ಹತ್ತರಿಂದ ಹನ್ನೊಂದು ಅವರ್ ಆಗ್ತದೆ. ನಮಗೆ ಈಗ ಸುಸ್ತಾಗಿ ಹೋಗ್ತದೆ ಫ್ರೆಂಡ್ಸ್. ಮನೆಗೆ ಹೋಗಿ ಒಮ್ಮೆ ರೀಚ್ ಆದರೆ ಸಾಕು ಅಂತ ಆಗ್ತದೆ. ಈ ಮಕ್ಕಳೆಲ್ಲ ತುಂಬ ಕೂತ್ಕೊಂಡು ಕೂತ್ಕೊಂಡು ಅವರಿಗೆ ಬೋರ್ ಆಗ್ತದೆ, ಸುಸ್ತಾದಾಗ ಆಗ್ತದಲ್ಲ. ಯಾವಾಗ ಅಜ್ಜಿ ಮನೆ ಬರ್ತದೆ ಬರ್ತದೆ ಅಂತ ಕೇಳ್ತಾ ಇರ್ತಾರೆ. ನಮಗೆ ಬೇಗ ಹೋಗ್ಲಿಕ್ಕೆ ಆಗೋದಿಲ್ಲ, ತುಂಬ ದೂರ ಆಯ್ತು. ಅದಕ್ಕೆ ನನ್ನ ಅಮ್ಮ ಕೂಗ್ತಿದ್ರು, ಎಷ್ಟು ದೂರ ಆಗ್ತದೆ, ನನಗೆ ಕೂತ್ಕೊಳ್ಳೋಕ್ಕಾಗ್ತಿಲ್ಲ ಅಂತ. ಅದಕ್ಕೆ ಅಮ್ಮನ ಹತ್ರ ನಾನು ಹೇಳಿದೆ, ಫಸ್ಟಿಗೆ ನನ್ನ ಮದುವೆ ಮಾಡಿ ಕೊಡುವಾಗ ದೂರ ಆಗಲಿಲ್ವ ನಿಮಗೆ, ಇಷ್ಟು ದೂರ ಕೊಟ್ಟಿದ್ದೀರ ನನ್ನ, ನಾನು ಹೇಗೆ ಮಾಡಲಿ, ನಾನು ಯಾವಾಗಲೂ ಸಹ ಹೇಗೆ ಬರೋದು, ಯಾರಿಗೇನಾದರೂ ಹುಷಾರಿಲ್ಲ ಎಮರ್ಜೆನ್ಸಿ ಅಂದರೆ ಪಕ್ಕಕ್ಕೆ ಬರ್ಲಿಕ್ಕೆ ಸಹ ಆಗೋದಿಲ್ಲ, ಅದು ಕೊಡುವಾಗಲೇ ಆಲೋಚನೆ ಮಾಡಬೇಕಿತ್ತು ಅಂತ ನಾನು ಹೇಳಿದ್ದೆ. ನಾವು ಅಮ್ಮನ ಮನೆಗೆ ಹೋಗುವಾಗ ನಮಗೊಂದು ಬೀಚ್ ಸಿಗ್ತದೆ ಫ್ರೆಂಡ್ಸ್. ಈ ಬೀಚ್ ಹೆಸರು ಮರವಂತೆ ಬೀಚ್ ಅಂತ ಹೇಳ್ತಾರೆ. ಅಲ್ಲಿ ಜೋಳ ಕಂಡಿತ್ತು, ಮಕ್ಕಳಿಗೆ ಜೋಳ ಬೇಕು ಅಂತ ಹೇಳಿದರು, ಹಸ್ಬೆಂಡ್ ಕೊಡಿಸ್ತಾ ಇದ್ದರು. ಯಾವಾಗಲೂ ನಾವು ಅಲ್ಲಿ ಹೋಗಿ ಸಮುದ್ರದ ಹತ್ರ ಹೋಗಿ ಫೋಟೋ ಎಲ್ಲ ತೆಕ್ಕೊಳ್ತೀವಿ. ಈ ಸಲ ತೆಗಿಲಿಕ್ಕಾಗಲಿಲ್ಲ ನಮಗೆ, ಹಾಗೆ ನಾವು ಹೊರಟ್ವಿ ಫ್ರೆಂಡ್ಸು. ಫೈನಲ್ ನಾವು ಈಗ ಮನೆಗೆ ತಲುಪಿದ್ವಿ ಫ್ರೆಂಡ್ಸ್. ತುಂಬ ಟಯರ್ಡ್ ಆಗಿತ್ತು. ನಾವು ಮನೆ ತಲುಪುವಾಗ ಒಂಬತ್ತು ಮುಕ್ಕಾಲಾಗಿತ್ತು. ಇನ್ನು ಲಾಗ್ನ ನಾನು ನಾಳೆ ಮಾರ್ನಿಂಗೇ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನಾನು ಬೆಳಗ್ಗೆ ನನ್ನ ದೊಡ್ಡಮ್ಮನ ಮನೆಗೆ ಬಂದೆ ಫ್ರೆಂಡ್ಸ್. ಇವರು ನನ್ನ ಅಣ್ಣ, ದೊಡ್ಡಮ್ಮನ ಮಗ, ಅಂದರೆ ನನ್ನ ಅಮ್ಮನ ಅಕ್ಕನ ಮಗ ಇವರು. ಇವರೇ ನಮ್ಮ ಮನೆ ವಯರಿಂಗ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಇವರು ನಮ್ಮ ದೊಡ್ಡಮ್ಮ, ಅಡಿಕೆ ಎಲೆ ತಿಂತಿದ್ದಾರೆ. ಇಲ್ಲಿ ಒಬ್ಬರು ಕೂತಿದ್ದಾರೆ, ಇವರು ನಮ್ಮ ಚಿಕ್ಕಮ್ಮ, ಅಂದರೆ ನನ್ನ ಅಕ್ಕನ ಗಂಡನ ಅಕ್ಕ ಇವರು. ನಮಗೆ ಚಿಕ್ಕಮ್ಮ ಆಗ್ತಾರೆ, ನಾವು ಅಕ್ಕ ಅಂತ ಹೇಳ್ತೀವಿ. ಅಲ್ಲಿ ಹೋದಿ ಹೋಗಿ ಬಂದು ಮತ್ತೆ ನನ್ನ ಸೋದರ ಮಾವನ ಮನೆಗೆ ಹೋದ್ವಿ. ಇವರ ನನ್ನ ಸೋದರ ಮಾವನ ದೊಡ್ಡ ಮಗ. ನನ್ನ ಮಗಳನ್ನು ಅವರ ಮಗಳನ್ನು ನಿಲ್ಲಿಸಿ ಫೋಟೋ ತೆಗಿತಾ ಇದ್ದಾರೆ. ಹಾಗೆ ಮಕ್ಕಳೆಲ್ಲ ಹೋದರೆ ಅವರಿಗೆಲ್ಲ ತುಂಬ ಖುಷಿ ಆಗ್ತದೆ. ನನ್ನ ಅದರಲ್ಲಿ ನನಗೆ ಸೋದರ ಮಾವನ ಮನೆ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಇವರ ನನ್ನ ಸೋದರ ಮಾವ. ನಾನು ಹುಟ್ಟಿ ಬೆಳೆದದೆಲ್ಲ ಇವರ ಮನೆಯಲ್ಲಿಯೇ. ನನ್ನ ಮಗಳಿಗಿಂತ ಹೆಚ್ಚು ನೋಡಿಕೊಂಡಿದ್ದಾರೆ. ನನಗೆ ಅವರೆಲ್ಲ ಅಂದರೆ ತುಂಬ ಪ್ರೀತಿ ಫ್ರೆಂಡ್ಸು. ನಾನು ಯಾವಾಗ ಊರಿಗೆ ಹೋದರೂ ಅವರ ಮನೆಗೆ ಹೋಗಿ, ನನ್ನ ದೊಡ್ಡಮ್ಮ ಮನೆಗೆ ಹೋಗೇ ಬರೋದು. ಇವರು ಸೋದರ ಮಾವನ ಮಗಳು. ನನ್ನ ಮಾವ ಎಂತೂ ಹೇಳ್ತಿದ್ರು, ಅಕ್ಕ ಎಲ್ಲ ನಾವೆಲ್ಲ ನಗೆ ಮಾಡ್ತಾ ಇದ್ವಿ. ಮತ್ತು ಇಲ್ಲಿ ಕೂತಿದ್ದಾರಲ್ಲ, ಇವರು ನನ್ನ ಸೋದರ ಅತ್ತೆ. ಹಾಗೆ ಅವರಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗೆ ಸ್ವೆಟ್ರೆಲ್ಲ ಹಾಕಿಕೊಂಡು ಕೂತಿದ್ದಾರೆ. ಹಾಗೆ ನಾನು ಹುಟ್ಟು ಬೆಳೆದದೆಲ್ಲ ಇವರ ಮನೆಯಲ್ಲೇ. ಇವರು ನನ್ನ ತುಂಬ ಚೆಂದ ನೋಡ್ಕೊಂಡಿದ್ದಾರೆ. ಆವಾಗೆಲ್ಲ ನಿನ್ನ ಅಪ್ಪ ಅಮ್ಮ ಯಾರು ಅಂದರೆ ನಾನು ಮಾವ ಮತ್ತು ಅತ್ತೆ ಹೆಸರೇ ಹೇಳ್ತಿದ್ದೆ ಎಲ್ರಿಗೂ. ಇಲ್ಲಿ ನೋಡಿ ಮಕ್ಕಳು ಆಟ ಆಡೋದು ಹೀಗೆ. ಇಲ್ಲಿ ಮಕ್ಕಳೊಟ್ಟಿಗೆ ಆಟ ಆಡಲಿಕ್ಕೆಲ್ಲ ತುಂಬ ಇಷ್ಟ ಅವರಿಗೆ. ನನ್ನ ಮಕ್ಕಳ ಜೊತೆಗೆ ಆಟ ಆಡ್ತಿರೋರು ನನ್ನ ಮಾವನ ಮಕ್ಕಳು, ಅಂದರೆ ಸೋದರ ಮಾವನ ಮಗನ ಮಕ್ಕಳು ಎರಡು ಜನ ಸಹ. ಮಕ್ಕಳಿಗೆಲ್ಲ ಊರಿಗೆ ಬಂದರೆ ಇವರೊಟ್ಟಿಗೆಲ್ಲ ಆಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಹಾಗೆ ನನ್ನ ಮಾವ ನೀನು ಯೂಟ್ಯೂಬ್ ಚಾನಲ್ ಮಾಡಿದ್ದೀಯ ಅಂತ ಹೌದಾ ಅಂತ ಕೇಳ್ತಾ ಇದ್ದರು. ನಾನು ಹೌದು ಅಂತ ಹೇಳಿದ್ದೆ. ನಾವು ಮಾರ್ನಿಂಗೆ ಬೆಳಗ್ಗೆ ಆರು ಗಂಟೆಗೆ ಹೊರಟಿವಿ ಫ್ರೆಂಡ್ಸು. ಇವರನ್ನ ಅಕ್ಕ, ಹೊನ್ನಾವರದ ಅಕ್ಕ ಅಂತ ನಾನು ಅವರನ್ನು ಯಾವಾಗಲೂ ಕರೆಯೋದು. ನನಗೆ ಅವರಂದರೆ ತುಂಬ ಇಷ್ಟ. ಹಾಗೆ ನನಗೆ ತುಂಬ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಂದರೆ ಊರಿಗೆ ಹೋದರೆ ಎಲ್ಲರೂ ಕಾಲ್ ಮಾಡ್ತಾರೆ, ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ ಅಂತ. ಹಾಗೆ ಹೋಗ್ಲಿಕ್ಕಾಗುವಾಗ ನನಗೆ ವಿಡಿಯೋ ಮಾಡಲಿಕ್ಕೆಲ್ಲ ಟೈಮ್ ಸಿಗಲಿಲ್ಲ ಫ್ರೆಂಡ್ಸ್. ಬರುವಾಗ ಸಹ ವಿಡಿಯೋ ಮಾಡಲಿಕ್ಕೆ ನೆನಪೇ ಆಗಲಿಲ್ಲ. ಹಾಗೆ ಫೈನಲ್ ನಾವು ಹೊನ್ನಾವರಕ್ಕೆ ಬಂದು ತಲುಪಿದ್ವಿ ಅಕ್ಕನ ಮನೆಗೆ. ಅವರನ್ನು ಬಿಟ್ಟು ನಾವು ಹೋಗುವ ಹೋಗೋ ದಾರಿ ಇಲ್ಲಲ್ಲ ಅಂತ. ನಾವು ಯಾವಾಗ ಸಹ ಊರಿಗೆ ಹೋಗುವಾಗಾದರೂ ಆಚೆಯಿಂದ ಬರುವಾಗಾದರೂ ಅವ್ರ ಮನೆಗೆ ಹೋಗಿ ಬರ್ತೀವಿ. ಇವರ ಮನೆಗೆ ಬಂದ್ವಿ. ಮತ್ತು ಇವರ ಮಗ ಇದ್ದಾನೆ ರಾಹುಲ್ ಅಂತ. ಅವರಿಗೆಲ್ಲ ನಾವಂದರೆ ತುಂಬ ಇಷ್ಟ. ಅಕ್ಕನ ಗಂಡ ಹೊರಗೆ ಬಂದು ಹುಷಾರಿದ್ದೀರಾ ಅಂತ ನನ್ನ ಹತ್ರ ಹಸ್ಬೆಂಡ್ ಹತ್ರ ಕೇಳ್ತಾ ಇದ್ದರು. ನಾವೆಲ್ಲ ಹುಷಾರಿದ್ದೀವಣ್ಣ, ನೀವು ಹುಷಾರಿದ್ದೀರಾ ಅಂತ ಹೇಳಿದ್ವಿ. ನಾವು ಹೋದದವರಿಗೆಲ್ಲ ತುಂಬ ಖುಷಿಯಾಗಿತ್ತು. ಹಾಗೆ ನಮಗೆ ತಿಂಡಿಗೆ ಸಹ ಎಲ್ಲ ರೆಡಿ ಮಾಡಿಟ್ಟಿದ್ದರು. ನಾವು ಅಲ್ಲಿಗೆ ತಲುಪುವಾಗ ಹನ್ನೊಂದು ಗಂಟೆಗಿತ್ತು. ನಾವು ಬರುವಾಗಲೇ ಸಿರ್ಸಿಯಲ್ಲಿ ತಿಂಡಿ ತಿಂದೇ ಬಂದಿದ್ವಿ. ತಿಂಡಿ ಬೇಡ ಅಂತ ಹೇಳಿದರು, ತಿಂಡಿ ತಿಂದೇ ಹೋಗಿ ಅಂತ ಹೇಳ್ತಾ ಇದ್ದರು. ಇದು ನನ್ನ ಅಕ್ಕನ ಮನೆ ನೋಡಿ ಫ್ರೆಂಡ್ಸ್. ಮನೆ ಗೃಹ ಪ್ರವೇಶ ಆಗಿ ಒಂದೂವರೆ ವರ್ಷ ಏನಾಯಿತು ಅಷ್ಟೇ ಅವರದ್ದು ಸಹ. ಮೊದಲು ಬೇರೆ ಮನೆಯಲ್ಲಿದ್ದರು, ಇಲ್ಲಿ ಮನೆ ಕಟ್ಕೊಂಡು ಈಗ ಇಲ್ಲಿದ್ದಾರೆ. ಒಂದೂವರೆ ವರ್ಷ ಆಯಿತು. ನಾವು ಮನೆ ಗೃಹ ಪ್ರವೇಶಕ್ಕೆಲ್ಲ ಬಂದಿದ್ವಿ. ಮನೆ ಮಾತ್ರ ತುಂಬ ಚೆಂದ ಕಟ್ಟಿದ್ದಾರೆ ಫ್ರೆಂಡ್ಸ್. ಈಗ ಹಸ್ಬೆಂಡ್ ಒಳಗೆ ಹೋಗ್ತಾ ಇದ್ದಾರೆ. ಹಾಗೆ ನಮಗೆ ಲೇಟ್ ಆಗ್ತದೆ, ತಿಂಡಿ ಎಲ್ಲ ಬೇಡ, ನಾವು ತಿಂದು ಬಂದಿದ್ದೀವಿ ಅಂತ ಹೇಳಿದ್ವಿ. ಇಲ್ಲ, ನಾವು ತಿಂಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೇವೆ ಅಂತ ಹೇಳಿದ್ರು ಅಣ್ಣ. ನನ್ನ ಅಕ್ಕನ ಮನೆ ಹೇಗಿದೆ ಅಂತ ಒಮ್ಮೆ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆಲ್ಲ. ನೋಡಿ ಫ್ರೆಂಡ್ಸ್, ನನ್ನ ಅಕ್ಕನ ಮನೆ ಹೆಸರು ಬಂದು ಆಶೀರ್ವಾದ ನಿಲಯ ಅಂತ. ಅಲ್ಲಿ ಮೇಲೆ ಸಹ welcome ಅಂತ ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಹಾಲ್ ಎಷ್ಟು ದೊಡ್ಡ ಉಂಟು, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಎಷ್ಟು ಕ್ಲೀನಾಗಿ ಇಟ್ಕೊಳ್ತಾರೆ. ನನ್ನ ಅಕ್ಕಂಗೆಲ್ಲ ತುಂಬ ಕ್ಲೀನಿಂಗ್ ಅವಳಿಗೆ ಸಹ. ಹಾಗೆ ಮನೆಯನ್ನು ತುಂಬ ಚೆಂದ ಮಾಡಿ ಇಟ್ಕೊಂಡಿದ್ದಾಳೆ. ಮನೆ ಸಹ ಚೆಂದಾಗಿದೆ. ನಾವು ಮನೆಗೆ ಗೃಹ ಪ್ರವೇಶಕ್ಕೆ ಬಂದಿದ್ವಿ. ಆವಾಗ ಇಲ್ಲಿ ಮಂಚ ಇಲ್ಲಿ ಹಾಕಿದ್ರು, ಈಗ ರೂಮಲ್ಲಿ ಹಾಕಿದ್ದಾರಂತೆ. ಹಾಗೆ ತುಂಬ ಜಾಗ ಕಾಣ್ತದೆ. ಹಾಗೆ ಅಕ್ಕನ ಮಗ ಇಲ್ಲಿ ಪೂಜೆ ಮಾಡ್ತಿದ್ದಾನೆ. ನಾನು ವಿಡಿಯೋದಲ್ಲಿ ಬರ್ತೀನಿ ಅಕ್ಕ, ಆಫ್ ಮಾಡು ಅಂತ ಹೇಳ್ತಿದ್ದೆ. ನಾನು ಎಂತ ಆಗೋದಿಲ್ಲ ಅಂತ ಹೇಳ್ತಿದ್ದೆ. ಹಾಗೆ ಅವನ ಅಮ್ಮನ ಹತ್ರ ಹೇಳ್ತಿದ್ದಾನೆ, ಅಕ್ಕ ಯೂಟ್ಯೂಬಿಗೆ ಹಾಕ್ತಾಳೆ ಅದನ್ನು ಅಂತ. ಎಂತ ಆಗೋದಿಲ್ಲ, ನೀನು ಪೂಜೆ ಮಾಡೋದಲ್ಲ ಅಂತ ನಾನು ಅವನಿಗೆ ತಮಾಷೆ ಮಾಡ್ತಿದ್ದೆ. ಹಾಗೆ ನನ್ನ ಅಕ್ಕನ ಮನೆ ದೇವರ ಕೋಣೆ ಈ ಥರ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್, ಹೇಗುಂಟು ಅಂತ ನೋಡಿ ಫ್ರೆಂಡ್ಸ್. ಒಳ್ಳೆ ಚೆಂದ ಮಾಡಿ ಕಟ್ಟಿದ್ದಾರೆ. ಇದು ದೇವರ ಕೋಣೆ ಪಕ್ಕನೇ ಒಂದು ಖಾಲಿ ಹಾಗೆ ಜಾಗೆ. ಅವರು ಒಂದೇ ಬೆಡ್ರೂಮ್ ಮಾಡಿದ್ದು, ತುಂಬ ದೊಡ್ಡಕ್ಕೆ ಒಂದು ಬೆಡ್ರೂಮ್ ಮಾಡಿದ್ದು ನೋಡಿ ಫ್ರೆಂಡ್ಸ್. ಬೆಡ್ರೂಮ್ ಈ ಥರ ಉಂಟು. ಮತ್ತು ಇದು ಕಿಚನ್ನು ಡೈನಿಂಗ್ ಎರಡು ಸಹ ಒಟ್ಟಿಗೆ ಉಂಟು ಫ್ರೆಂಡ್ಸ್. ಅಡುಗೆ ಕೋಣೆ ಸಹ ತುಂಬ ದೊಡ್ಡ ಉಂಟು. ಇವರು ನನ್ನ ಅಕ್ಕ, ನನ್ನ ಗಂಡ. ಇವರು ವಿಡಿಯೋ ಮಾಡ್ತಿದ್ಯಾ, ನನ್ನನ್ನು ತೋರಿಸ್ಬೇಡ ಅಂತ ಹೇಳ್ತಿದ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳು ನನ್ನ ಹಸ್ಬೆಂಡು ಜ್ಯೂಸ್ ಕುಡಿತಾ ಇದ್ದಾರೆ ಕೂತ್ಕೊಂಡು. ಹಸ್ಬೆಂಡು ಅವರು ತಿಂಡಿ ತಿಂದಿರಲಿಲ್ಲ, ನಾವು ಮಾತ್ರ ತಿಂದಿದ್ವಿ. ಹಾಗೆ ಅಕ್ಕ ದೋಸೆ ಮಾಡ್ತಾ ಇದ್ದಾರೆ ಈಗ.
ನಾವು ಅಕ್ಕನ ಮನೇಲಿ ತಿಂಡಿ ತಿಂದು ಬರುವಾಗ ಅಲ್ಲಿ ಹೊನ್ನಾವರದ ನಂತರ ಅಲ್ಲಿ ಒಂದು ಈಕೋ ಬೀಚ್ ಅಂತ ಸಿಗ್ತದೆ. ಆ ಬೀಚ್ ನೋಡುವ ಅಂತ ನಾವು ಹೋಗ್ತಾ ಇದ್ದೇವೆ. ಹಾಗೆ ಹೋಗುವಾಗ ಈ ಬೀಚ್ ಆದರೂ ನೋಡುವ ಅಂತ ನೋಡ್ಲಿಕ್ಕೆ ಹೊರಟಿದ್ದೇವೆ ಫ್ರೆಂಡ್ಸ್. ಅವರಿಗೆಲ್ಲ ತುಂಬ ಬೇಸರ ಆಯ್ತು. ಒಂದೆರಡು ದಿವಸ ನಿಲ್ಲಿ, ಈಗ ಮಕ್ಕಳಿಗೆ ಸಹ ರಜೆ ಉಂಟು ಅಂತ ನನ್ನ ಅಕ್ಕ ಅಣ್ಣ ಅವರ ಮಗ ಎಲ್ಲ ತುಂಬ ಒತ್ತಾಯ ಮಾಡಿದರು. ಇಲ್ಲ, ನಾನು ಹೋಗ್ತೀವಿ, ನಮಗೆ ನಿಲ್ಲಿಕ್ಕಾಗೋದಿಲ್ಲ ಅಂತ ಹೇಳಿದ್ದೆ ನಾನು. ಮಕ್ಕಳನ್ನಾದರೂ ನಿಲ್ಲಿಸು ಅಂತ ಹೇಳಿದರು. ಮಕ್ಕಳು ಎರಡು ದಿವಸ ನಿಂತು ಮತ್ತೆ ಅಮ್ಮ ಬೇಕು ಅಂತ ಹೇಳಿದರೆ ಪಕ್ಕಕ್ಕೆ ಬಂದು ಕರ್ಕೊಂಡು ಹೋಗ್ಲಿಕ್ಕೆ ಆಗಲಿಕ್ಕಿಲ್ಲ, ತುಂಬ ದೂರ ಆಗ್ತದೆ, ಬೇಡ ಅಂತ ಹೇಳಿದೆ. ಅವರು ದೊಡ್ಡ ಆದಮೇಲೆ ಬೇಕಾದ್ರೆ ಬರಲಿ ಅಂತ ಹೇಳಿದೆ. ಇಲ್ಲಿ ಕಾರ್ ಪಾರ್ಕಿಂಗಿಗೆ ದುಡ್ಡು ಕಟ್ಟಲಿಕ್ಕೆ ಉಂಟು ಫ್ರೆಂಡ್ಸ್. ಹಾಗೆ ಕಾರ್ ಪಾರ್ಕಿಂಗಿಗೆ ದುಡ್ಡು ಕಟ್ಟಿ ನಾವು ಕಾರ್ ಪಾರ್ಕಿಂಗ್ ಮಾಡಿ ನಾವು ಬೀಚ್ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಮಕ್ಕಳಿಗೆ ಅಲ್ಲಿ ಪಾರ್ಕ್ ಕಂಡಿತ್ತು ನೋಡುವ ಅಂತ ಹೇಳಿದರು. ನಮಗೆ ಅಷ್ಟು ಟೈಮ್ ಎಲ್ಲ ಇರಲಿಲ್ಲ. ಈಗ ಬೇಡ, ಇನ್ನೊಂದು ಸಲ ಯಾವಾಗಾದರೂ ಬಂದರೆ ನಾವು ಚೆನ್ನಾಗಿ ಪಾರ್ಕಿಗೆಲ್ಲ ಹೋಗಿ ನೋಡುವ ಅಂತ ಹೇಳಿದೆ ಮಕ್ಕಳಿಗೆ. ಅಂದರೆ ಹಸ್ಬೆಂಡಿಗೆ ನಮ್ಮನ್ನು ಮನೆಗೆ ರೀಚ್ ಮಾಡಿ ಅವರಿಗೆ ಡ್ಯೂಟಿಗೆ ಹೋಗಲಿಕ್ಕಿತ್ತು. ಹಾಗೆ ಬೀಚ್ ನೋಡುವ ಅಂತ ಹೋಗ್ತಾ ಇದ್ದೇವೆ. ಬೀಚು ಚ ತೊಂದರೆ ಇಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ. ಈ ಕಡೆ ಬಂದರೆ ಒಮ್ಮೆ ಹೋಗಿ, ಚೆಂದ ಉಂಟು ಬೀಚು. ಹಾಗೆ ಆ ಸಮುದ್ರದಲ್ಲಿ ಅಲೆಗಳೆಲ್ಲ ಬರುವಾಗ ನೋಡಲಿಕ್ಕೆ ಖುಷಿ ಆಗ್ತದೆ. ಹಾಗೆ ಫ್ರೆಂಡ್ಸ್, ನನಗೆ ಅಮ್ಮನ ಮನೆಯಿಂದ ಬರುವಾಗ ಸಹ ತುಂಬ ಬೇಜಾರಾಯ್ತು. ನನ್ನ ಅಮ್ಮನೆಲ್ಲ ಬಿಟ್ಟು ಬರಲಿಕ್ಕೆ ಮನಸ್ಸೇ ಇರಲಿಲ್ಲ. ನನ್ನ ಅಮ್ಮ ತುಂಬ ಅಳ್ತಾ ಇದ್ದರು. ನನಗೆ ಅದೇ ತಲೆಯಲ್ಲಿ ಒಂಥರ ಆಗ್ತಾ ಇತ್ತು. ನನ್ನ ಅಮ್ಮನ ಬಿಟ್ಟು ಬಂದದ್ದು ನೆನಪಾಗ್ತಾ ಇತ್ತು ಫ್ರೆಂಡ್ಸ್. ಹಾಗೆ ನನಗೆ ಸರಿಯಾಗಿ ಯಾವುದು ಸಹ ವಿಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಆಗಲಿಲ್ಲ. ಅದೊಂದು ಊರಿಗೆ ಹೋಗಿ ಬರುವಾಗ ನನಗೊಂದು ಅಮ್ಮನ ಫ್ಯಾಮ್ಲಿನೆಲ್ಲ ಬಿಟ್ಟು ಬರಲಿಕ್ಕೆ ಆಗುವಾಗ ನನಗೆ ತುಂಬ ಬೇಜಾರಾಗ್ತದೆ. ಊರಿಗೆ ಹೋಗುವಾಗ ಖುಷಿ ಆಗ್ತದೆ ಅಮ್ಮನ ಮನೆಗೆ, ಬರುವಾಗ ತುಂಬ ಬೇಸರದಿಂದಲೇ ಬರೋದು. ಹಸ್ಬೆಂಡು ಸಹ ಹೇಳ್ತಾರೆ, ಅಲ್ಲಿಗೆ ಹೋದರೆ ಮತ್ತೆ ವಾಪಸ್ ಊರಿಗೆ ಹೋಗಲಿಕ್ಕೆ ಮನಸ್ಸೇ ಆಗೋದಿಲ್ಲ, ನಿಲ್ಲುವ ಅಂತ ಆಗ್ತದೆ. ಅಷ್ಟು ಚೆಂದ ಎಲ್ಲರೂ ಸಹ ಪ್ರೀತಿ ತೋರಿಸ್ತಾರೆ ನಿಮ್ಮ ರಿಲೇಷನ್ನಲ್ಲಿ, ತುಂಬ ಖುಷಿ ಆಗ್ತದೆ. ನಮ್ಮ ಕಡೆ ಸಹ ಇಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡೋದಿಲ್ಲ, ನಿಮ್ಮ ಕಡೆಗೆಲ್ಲ ತುಂಬ ಚೆಂದ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ ಅಂತ ಹೇಳ್ತಿದ್ರು. ನೋಡಿ ಫ್ರೆಂಡ್ಸ್, ಬೀಚಾಗಿ ಬಂದ್ವಿ ನಾವು. ಆ ಅಲೆಗಳೆಲ್ಲ ಎಷ್ಟು ಚೆಂದ ಬರ್ತದೆ, ಅದನ್ನು ನೋಡಲಿಕ್ಕೆ ತ ತುಂಬ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಅಲ್ಲಿ ಯಾರೆಲ್ಲ ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ನಾನೊಂದು ಜಸ್ಟ್ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳುವಂತ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದ ಅಲೆಗಳೆಲ್ಲ ಬರ್ತದೆ. ಹಾಗೆ ಬೀಚ್ ನೋಡಿಕೊಂಡು ನಾವು ಹೊರಟ್ವಿ ಫ್ರೆಂಡ್ಸ್, ನಮಗೆ ಲೇಟ್ ಆಗ್ತಾ ಇತ್ತು. ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಿದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಅಮ್ಮನ ಮನೆಗೆ ಹೋಗುವಾಗ ಚೆನ್ನಾಗಿ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you.